ಸ್ಟ್ರಾಂಗ್ ಆಗಿ ಹೇಳೋದಿದು, strong direct scolding sentences. Strong. ಇದನ್ನು ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಮಾಡಿ ಪರವಾಗಿಲ್ಲ, ನಾನು ಹೇಳಿದ್ರು ನೀವು ಮಾಡೋದು ಬಿಡೋದಿಲ್ಲ. ಸಿಟ್ಟು ಬಂದಾಗ ಎಲ್ಲರೂ they go out of control. Okay, right. So ಇಲ್ಲಿ ನೋಡಿ, ಹಾಂ, ಸಾಕು ಸಾಕು ಸಾಕು, ನಂಗೆ ಸಾಕಾಯಿತು. Enough is enough, enough is enough. ಇದು ಗ್ರಾಮ್ಯಾಟಿಕಲಿ ಸರಿ ಇಲ್ಲ ಇದು. ಇನಫ್ is enough ಅಂದರೆ ಇನಫ್ ಅಂತಲೇ ಆಗುತ್ತೆ. ಇನಫ್ is enough, ಸಾಕು ಸಾಕು ಸಾಕಾಯಿತು, ಸಾಕು ನಿಲ್ಲಿಸಿ, ನನಗೆ ಸಾಕಾಯಿತು. ಇನಫ್ is enough, ಸಾಕು ಸಾಕಾಯಿತು ಅಂದರೆ ನಾನು ಇಷ್ಟೊತ್ತು ಸಹಿಸ್ಕೊಂಡಿದ್ದು ಸಾಕು. ಇನಫ್ is enough, ಇಷ್ಟೊತ್ತು ಸಹಿಸ್ಕೊಂಡಿದ್ದು ಸಾಕು. ಇದನ್ನು ಡೈರೆಕ್ಟಾಗಿ ಹೇಳ್ದಂಗಾಗುತ್ತೆ, ಹಾರ್ಶಾಗಿ. Okay, I won't tolerate this kind of behaviour anymore. I won't tolerate, I won't tolerate. Tolerate ಅಂದರೆ ಸಹಿಸ್ಕೊಳ್ಳೋದು. ನಾನು ಸಹಿಸ್ಕೊಳ್ಳಲ್ಲ ಏನನ್ನ? This kind of behaviour, ಈ ಥರ ನಡವಳಿಕೆಯನ್ನು. ಎನಿ ಮೋರ್, ಇನ್ಮೇಲೆ, ಇನ್ಮೇಲೆ ನಾನು ಈ ಥರ ನಡವಳಿಕೆನ ಸಹಿಸ್ಕೊಳ್ಳಲ್ಲ, ನಾನೇನಾದರೂ ಆ್ಯಕ್ಷನ್ ತೊಗೊಳ್ತೀನಿ. Okay, how many times do I have to tell you? ಎಷ್ಟು ಸಲ ಹೇಳಬೇಕು ನಿನಗೆ? ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಇದನ್ನು ನಾನೇ ಹಾರ್ಸಾಗಿ ಹೇಳ್ದಂಗೆ ಆಗುತ್ತೆ, ಬಟ್ it's reality, right? ನಾವೆಲ್ಲರೂ ಹೇಳ್ತೀವಿ ಇದನ್ನು. ಎಲ್ಲರೂ ಯಾರು ಸಾಧು ಸಂತರಲ್ಲ. ಆಯು ಯಾರಾದರೂ ನಿಮ್ಮಲ್ಲಿ ಯಾರು ಇದನ್ನು ಬಳಸೋದೇ ಇಲ್ಲ ಅಂತ ಏನಾದರೂ ಹೇಳ್ತೀರಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬಟ್ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಕೇರ್ಫುಲ್ ಆಗಿರಿ, ಮಿಸ್ಟೇಕ್ ಆಗಬಾರ್ದು.
అదే
Are you talking to me? ನನಗೆ ಹೇಳ್ತಾ ಇದ್ದೀರಾ? ನನ್ನ ಹತ್ರ ಮಾತಾಡ್ತೀರಾ ಇಲ್ವಾ? Okay, how many times do I have to tell you? ಎಷ್ಟು ಸಲ ಹೇಳಬೇಕು?
ಅದು ಡಿಸ್ಟರ್ಬೆನ್ಸ್ ಸರ್, ಅದು ಯಾರು ಪಾಪಣ ಅಂತ ಹೇಳಿ ಸರ್ ಅದು.
ಅಲ್ಲ, ಮೈಕ್ ಆಫ್ ಮಾಡ್ಕೊಳ್ಳಿ. ಯಾರದು? ಕವಿತಾ, ಕವಿತಾ ಮೈಕ್ ಆಫ್ ಮಾಡ್ಕೊಳ್ಳಿ. Thank you.
How many times do I have to tell you? <laughs> Right? Okay. You've completely crossed the line. You have completely crossed the line. You've. So ಈ ಥರ ಬಂದರೆ ಹ್ಯಾವ್ ಅಂತ, you have ಅಂತ, ಅದನ್ನು ಶಾರ್ಟ್ ಫಾರ್ಮಲ್ಲಿ ರೈಟಿಂಗಲ್ಲೂ ಹಾಗೆ ಇರುತ್ತೆ. You've completely crossed the line. ನೀನು ಸಂಪೂರ್ಣವಾಗಿ ಲೈನ್ ಕ್ರಾಸ್ ಮಾಡಿಬಿಟ್ಟಿದ್ಯಾ. ಅಂದರೆ ಒಂದು ಲೈನ್ ಇರುತ್ತೆ, ಒಂದು ಡಿಸ್ಟೆನ್ಸ್ ಇರುತ್ತೆ ಒಬ್ಬ ವ್ಯಕ್ತಿಗೆ ಮತ್ತು ಇನ್ನೊಬ್ಬ ವ್ಯಕ್ತಿಗೆ. ಆ ಡಿಸ್ಟೆನ್ಸನ್ನು ನೀನು ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಕೆಲವು ಸಲ ಸರಿಯಾದ ಪದ ನಮಗೆ ಸಿಗೋದಿಲ್ಲ, ಫ್ರೇಸ್ ಸಿಗೋದಿಲ್ಲ ಕನ್ನಡದಲ್ಲಿ. You ಕಂಪ್ಲೀಟ್, ಹಾಂ
ನೀನು ಮಿತಿ ಮೀರಿದ್ಯಾ ಅಂತ. ನೀನು ಮಿತಿ ಮೀರಿದ್ಯಾ.
ಹಾಂ ನೀನು ಮಿತಿ ಮೀರಿದೆಯಾ. ಮಿತಿ, ಮಿತಿ ಅಂದರೆ ಲೈನ್ ಮೀರಿದೆಯಾ, ಮಿತಿ ಮೀರಿದೆಯಾ, ಇಷ್ಟೇ ನಿನ್ನ ಮಿತಿ ಇರೋದು, ನಿನ್ನ ಮಿತಿ ಮೀರಿದೆಯಾ. You completely cross the line. This is absolutely unacceptable. This is absolutely unacceptable. So ಇದರಲ್ಲೆಲ್ಲ ಗ್ರಾಮರ್ ನೀವು ತಲೆ ಕೆಡಿಸ್ಕೋಬೇಡಿ, ಅದು ಹೆಂಗಿದೆ ಹಾಗೆ ಹೇಳಕ್ಕೆ ಟ್ರೈ ಮಾಡಬೇಕಷ್ಟೇ. ಓಕೆ, this is absolutely ಸಂಪೂರ್ಣವಾಗಿ, ಖಂಡಿತವಾಗ್ಲೂ, ಅನ್ಅಕ್ಸೆಪ್ಟಬಲ್. ಅನ್ಅಕ್ಸೆಪ್ಟಬಲ್ ಅಂದರೆ ಒಪ್ಪಿಕೊಳ್ಳಲಿಕ್ಕೆ ಆಗದೇ ಇರುವಂಥದ್ದು. ಅಕ್ಸೆಪ್ಟಬಲ್ ಒಪ್ಪಿಕೊಳ್ಳಬಹುದಾದಂಥದ್ದು, ಅನ್ಅಕ್ಸೆಪ್ಟಬಲ್ ಒಪ್ಪಿಕೊಳ್ಳೋಕ್ಕಾಗದೇ ಇರುವಂಥದ್ದು. ಇದನ್ನೆಲ್ಲ ಒಪ್ಕೊಳ್ಳೋಕ್ಕಾಗಲ್ಲ ನಮ್ಮ ಕೈಲಿ, ಇದು ಖಂಡಿತವಾಗ್ಲೂ ಇದನ್ನು ಒಪ್ಕೊಳ್ಳೋಕ್ಕಾಗಲ್ಲ. This ಇಸ್ ಹಾಂ
ಖಂಡಿತ ಒಪ್ಪಿಕೊಳ್ಳುವುದಿಲ್ಲ. ಇದನ್ನ ನಾನು ಖಂಡಿತ ಒಪ್ಕೊಳ್ಳಲ್ಲ.
ಹಾಂ ಇದನ್ನು ಖಂಡಿತವಾಗ್ಲೂ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಇದನ್ನು ನಾನು ಖಂಡಿತವಾಗ್ಲೂ ಒಪ್ಕೊಳ್ಳಲ್ಲ. I won't accept this ಅಂತ ಹೇಳೋದು. I definitely won't accept this. But ಇದು this is absolutely unacceptable, ಇದು ಖಂಡಿತವಾಗ್ಲೂ ಒಪ್ಪಿಕೊಳ್ಳದೇ ಇರುವಂಥದ್ದು, ಆ ಮೀನಿಂಗ್ ಬರುತ್ತೆ. Stop making excuses. ನೆಪ ಹೇಳೋದನ್ನು ನಿಲ್ಲಿಸು. Stop making excuses and take responsibility. ನೆಪ ಹೇಳೋದನ್ನು ನಿಲ್ಲಿಸ್ಬಿಟ್ಟು ಫಸ್ಟು ಜವಾಬ್ದಾರಿ ತಗೋ. Got it? You need to grow up and act responsibly. Okay, so ಇದನ್ನು ನೀವು ಇನ್ನು ಅವರಿಗೆ ತಲೆ ಅಂದರೆ ತುಂಬ ಹಾರ್ಶ್ ಆಗಿ ಅವರಿಗೆ, ನಾನು ಆ ಪದನ ಬಳಸಬಾರ್ದು, ಅವರಿಗೆ ಮುಟ್ಟೋ ಥರ, ಅವರಿಗೆ ಹರ್ಟ್ ಆಗೋ ಥರ ಅಲ್ಲ. ಯಾ, ಅಫ್ಕೋರ್ಸ್ ನಮ್ಮ ಇಮೋಷನ್ಸನ್ನು ಕಂಟ್ರೋಲ್ ಮಾಡೋದು ನಮ್ಮ ಕೈಲೇ ಇರುತ್ತೆ. ಬಟ್ ಸ್ಟಿಲ್ ಸ್ವಲ್ಪ ಹದ್ದು ಮೀರಿ ಹೋದಾಗ ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅದಕ್ಕಿಂತ ನಮಗೆ ತುಂಬ ಹರ್ಟ್ ಆಗೋ ಥರ, ನಮಗೆ, ನಮ್ಮ ಫ್ಯಾಮಿಲಿಗೆ, ನಮ್ಮ ಫ್ರೆಂಡ್ಸಿಗೆಲ್ಲ ತುಂಬ ಹರ್ಟ್ ಆಗೋ ಥರ ಏನಾದರೂ ಆದಾಗ you have to react ಅಲ್ವಾ? ಆ ರಿಯಾಕ್ಷನ್ಸಲ್ಲಿ ಈ ಸೆಂಟೆನ್ಸ್ಗಳು ಬರುತ್ತೆ. You need to grow up and act responsibly. ಇದೇನರ್ಥ? You need to grow up. Grow up ಅಂತ ಹೇಳಿದ್ರೆ ನಿಮ್ಮದು ಇದು ಮೆಚೂರಿಟಿ, ಇನ್ನೂ ಮೆಚೂರ್ ಆಗಬೇಕು, ನೀನು ಮೆಚೂರ್ಡ್ ಆಗಬೇಕು, ಬೆಳಿಬೇಕು, ಇನ್ನೂ ಚಿಕ್ಕ ಮಕ್ಳ ಥರನೇ ಆಡ್ತಾ ಇದೆಯಾ ಅಂದರೆ ಹಾಗಲ್ಲ. ಅದು ಅವರಿಗೆ ಹೇಳೋದು, ಒಬ್ಬ ದೊಡ್ಡ ವ್ಯಕ್ತಿನೇ ದೊಡ್ಡ ವ್ಯಕ್ತಿಗೆ ಹೇಳೋದು, ನಿಮಗೆ ಬುದ್ಧಿ ಕಡಿಮೆ ಇದೆ, ನೀವು ಬುದ್ಧಿ ಬೆಳೆಸ್ಕೋಬೇಕು ಅನ್ನೋದು ಮೀನಿಂಗ್ ಅದು. You need to grow up, grow up man, you need to grow up and act responsibly. ಜವಾಬ್ದಾರಿಯಿಂದ ವರ್ತಿಸು. ನಿಂದು ಮೆಚುರಿಟಿ, ಇನ್ನೂ ಬುದ್ಧಿ ಸ್ವಲ್ಪ ಜಾಸ್ತಿ ಮಾಡ್ಕೊ, ಬುದ್ಧಿ ಕಡಿಮೆ ಇದೆ ನಿನಗೆ ಅಂತ ಅರ್ಥ. You need to grow up man ಅಂತ. ಓಕೆ, ಇದನ್ನು ಬಳಸಿ ಖಂಡಿತ. ಯಾಕೆಂದರೆ ನಿಮಗೆ ಅನಿಸಿದ್ರೆ ಅವರು ಬುದ್ಧಿ ಇಲ್ಲದೆ ಇರೋರ ಥರ ಆಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಇದನ್ನು ಬಳಸಿ.
Don't ever do that again. Don't you ever do that again. Don't ever do that again. ಅದನ್ನು ಇನ್ನೊಂದು ಸಲ ಖಂಡಿತ ಮಾಡಬೇಡ, ನೀನು ಮಾಡಿದ್ರೆ ನಾನು ಸುಮ್ಮನಿರಲ್ಲ. ಇನ್ನೊಂದು ಸಲ ಅಂತಲ್ಲ, ಎಂದಿಗೂ ಇನ್ಮೇಲೆ, don't ever, ಎಂದಿಗೂ ಇನ್ಮೇಲೆ ಮಾಡಬೇಡ. Do you understand? ನಿನಗೆ ಅರ್ಥ ಆಯ್ತಾ ನಾನು ಹೇಳಿದ್ದು? Do you understand? Next, I am losing patience with this behaviour. I am losing patience with this behaviour. ಈ ನಿನ್ನ ನಡವಳಿಕೆಯಿಂದ ನಾನು ತಾಳ್ಮೆ ಕಳ್ಕೊತಾ ಇದ್ದೀನಿ. ಗ್ರೋ ಅಪ್ ಮ್ಯಾನ್ ಅಂತ ಹೇಳ್ಬೇಕು, ಗ್ರೋ ಅಪ್. ಸೊ ನೋಡಿ, ಇದನ್ನು ನೀವು ಕೆಲವು ಫ್ರೇಸನ್ನು ಒಂದಾದಮೇಲೆ ಒಂದು ಬಳಸ್ಬೋದು. ಎಲ್ಲದನ್ನು ಬಳಸ್ತೀರಾ? ಬಳಸ್ರಿ. ಅರ್ಧ ಗಂಟೆ ಇದನ್ನೇ ಹೇಳ್ತಾ ಕೂತ್ಕೋಬೋದು. It makes sense. ನೀವು ಇದರಲ್ಲಿ ಮೂರನ್ನು ಒಟ್ಟಿಗೆ ಬಳಸ್ಬೋದು, ಮೂರು ನಾಲ್ಕು ಒಟ್ಟಿಗೆ ಬಳಸ್ಬೋದು. Okay, for example, you completely cross the line. Stop making excuses and take responsibility. This is absolutely unacceptable. ಎಲ್ಲದನ್ನೂ ಒಟ್ಟಿಗೆ ಹೇಳ್ಬೋದು. ನಿಮಗೆ ತುಂಬ ಫ್ರಸ್ಟ್ರೇಷನ್, ತುಂಬ ಸಿಟ್ಟು ಬಂದರೆ ಬಾಯ್ಪಾಠ ಮಾಡ್ಕೊಳ್ಳಿದ್ದೀನೆಲ್ಲ ಎಲ್ಲರೂ. ಓಕೆ, ನಾವು you let everyone down including yourself. ಹಾಂ, this is very important. ಈ ನೋಡಿ, let everyone, letting someone down. ನಾನು ನಿಮ್ಮ ಬಗ್ಗೆ ಏನೋ ಅಂದ್ಕೊಂಡಿರ್ತೀನಿ, ನೀವು ಮೋಸ ಮಾಡಿಬಿಡ್ತೀರ ನನಗೆ. ಆವಾಗ ನೀವು ನನಗೆ let down ಮಾಡ್ದಂಗೆ, ನನಗೆ ದ್ರೋಹ ಮಾಡ್ದಂಗೆ, ನನಗೆ ಮೋಸ ಮಾಡ್ದಾಗೆ, ನನ್ನ ನಿರೀಕ್ಷೆಗಳನ್ನು ಹುಸಿಗೊಳಿಸಿದಾಗೆ. ಆವಾಗ ಇದು ಏನು, you let everyone down, ನೀನು ಎಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿದೆಯಾ, ಎಲ್ಲರಿಗೆ ನೀನು ಹರ್ಟ್ ಆಗೋ ಹಾಗೆ ಬಿಹೇವ್ ಮಾಡಿದೆಯಾ ಅನ್ನೋದು. ಇನ್ಕ್ಲೂಡಿಂಗ್ your self, ನಿನಗೆ ನೀನೇ ಮೋಸ ಮಾಡ್ಕೊಂಡಿದ್ಯಾ, ನೀನು ನಮಗೂ ಮೋಸ ಮಾಡಿದ್ದಲ್ದೇ ನೀನು ಎಲ್ರಿಗೂ ಮೋಸ ಮಾಡಿದ್ಯಾ, ಅದ್ರ ಜೊತೆಗೆ ನಿನಗೆ ನೀನೇ ಮೋಸ ಮಾಡ್ಕೊಂಡಿದ್ಯಾ. ಮೋಸ ಅಂದರೆ ಆ ಥರ ಅಲ್ಲ, ನಿರೀಕ್ಷೆಯನ್ನು ಹುಸಿಗೊಳಿಸೋದು, ಎಕ್ಸ್ಪೆಕ್ಟೇಷನ್ನ ಸುಳ್ಳು ಮಾಡೋದು. Okay, you let everyone down including yourself, including ನಿನ್ನನ್ನು, ನಿನಗೂ ನೀನು ಮೋಸ ಮಾಡ್ದಂಗೆ. You should be ashamed of what you just did. You should be ashamed of what you just did. ಈಗೇನು ಮಾಡಿದೆಯಲ್ಲ ನೀನು, ಅದಕ್ಕೆ ನೀನು ನಾಚಿಕೆ ಪಟ್ಕೋಬೇಕು. ಇಷ್ಟೇ ಇದರ ಡೈರೆಕ್ಟ್ ಮೀನಿಂಗ್. ಇವಾಗೇನೋ ಮಾಡಿದೆ ನೀನು, ಅದಕ್ಕೆ ನೀನು ತುಂಬ ನಾಚಿಕೆ ಪಟ್ಕೋಬೇಕು. ಇನ್ನು ಯಾವ ರೀತಿ ಇದನ್ನು ಹೇಳ್ಬೋದು? You should be ashamed of what you did, what you just did. ಈಗೇನೋ ಮಾಡಿದೆ ಅಲ್ಲ, ನಿನಗೆ ನೀನೇ ನಾಚಿಕೆ ಪಟ್ಕೋಬೇಕು. ಇನ್ನು ಹೇಗಾದರೂ ಹೇಳ್ಬೋದು ಅದನ್ನು, ಗೊತ್ತಿದ್ರೆ ಆಮೇಲೆ ಹೇಳಿ. I trusted you and you broke that trust. ನಾನು ನಿನ್ನ ಮೇಲೆ ವಿಶ್ವಾಸ ಇಟ್ಟೆ, ನೀನು ಅದನ್ನು ಮುರಿದು ಹಾಕಿದೆ, ಒಡೆದು ಹಾಕಿದೆ. ವಿಶ್ವಾಸವನ್ನು ಒಡೆಯುವುದು. You broke. You need to fix this now. You need to fix this now. Fix ಅಂದರೆ ನಾನು ಹೇಳಿದ್ನಲ್ಲ, ರಿಪೇರಿ ಮಾಡುವುದು ಅಥವಾ ಸರಿಪಡಿಸುವುದು. ನೀನು ಇದನ್ನು ಈಗ ಸರಿಪಡಿಸಬೇಕು. ನೀನೇ ತಪ್ಪು ಮಾಡಿದೆಯಾ, ನಿನ್ನಿಂದನೇ ಈ ಥರ ಎಲ್ಲ ಆಗಿದೆ, ನೀನು ಇದನ್ನು ಸರಿಪಡಿಸಬೇಕು. That's your responsibility.
Okay, this mess is your fault and you need to own it. Mess, mess ಅಂದರೆ ಎಲ್ಲ ಚಲಾಪಿಲಿಗೊಳಿಸೋದು, ಒಟ್ಟು ಗೊಂದಲ, ಒಟ್ಟು ರಾಧಾಂತ ರಾಧಾಂತ. This mess is your fault, ಈ ರಾಧಾಂತ ನಿನ್ನ ತಪ್ಪು. And you need to own it, ನೀನು ಅದನ್ನು ಒಪ್ಕೋಬೇಕು. ನೀನು ಅದನ್ನು ಓನ್ ಅಂದರೆ ಒಪ್ಕೊಳ್ಳೋದು ಅಥವಾ account for. You need to take account for ಅಂದರೆ ನೀವು ಅದನ್ನು ನೀವಾಗಿ ಒಪ್ಕೊಳ್ಬೇಕು. ಇದು ನೀವು ಮಾಡಿದ ನಿಮ್ಮ ತಪ್ಪಿಂದ ಆದಂತಹ ರಾಧಾಂತ, ನೀವು ಇದನ್ನು ಒಪ್ಕೋಬೇಕು. Get your act together before it's too late. Get your act together before it's too late. So ನೀವೇನು ಮಾಡಬೇಕು ಅಂತಿದ್ದೀರಾ ಅದನ್ನು ಸರಿಯಾಗಿ ಒಮ್ಮೆಲೆ ಮಾಡಲಿಕ್ಕೆ ಟ್ರೈ ಮಾಡಿ, ಈಗಲೇ ಮಾಡಲಿಕ್ಕೆ ಟ್ರೈ ಮಾಡಿ, ಬಿಫೋರ್ it's too late, ತುಂಬ ತಡವಾಗೋದಕ್ಕಿಂತ ಮುಂಚೆ. ಓಕೆ, ಸೊ ಎರಡು ಥರ ನೀವು ಒಂದು ಹಾರ್ಶಾಗಿ ಇದಕ್ಕಿಂತ ಇನ್ನೂ ಹಾರ್ಶಾಗಿ ಬೈಬೋದು, ಈಗ ಸದ್ಯಕ್ಕೆ ಸಾಕು. ಅರ್ಥ ಆಯ್ತಾ? ಸೊ ಈ ಥರದ ಫ್ರೇಸಸ್ಸು ನಾನು ಆಗಾಗ ನಿಮಗೆ ಇನ್ನೂ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀನಿ. 20 to 15 ಮಿನಿಟ್ಸಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇರಬೇಕು, ಯಾಕೆಂದರೆ ಫ್ರೇಸಸ್ ನೀವು ತುಂಬಾ ಕಲಿಬೇಕಾಗುತ್ತೆ. Okay, alright, see you in the next class. Good night everyone.
Sir, ನಾಳೆ ರಜೆ ಇದೆಯಾ?
ಏನಮ್ಮ
ನಾಳೆ ರಜೆ ಐತೆ ಸರ್.
ನಾಳೆ? ಹೌದೌದು, ನಾಳೆ ಈ ಕ್ಲಾಸ್ ಇರಲ್ಲ ನಿಮಗೆ, ನಾಳೆ ಬೇರೆ ಕ್ಲಾಸ್ ಇರುತ್ತೆ.